ದೀಪ್ತಿ ಭದ್ರಾವತಿ ಇವರು ಮೂಲತಃ ದಕ್ಷಿಣ ಕನ್ನಡದವರು, ಈಗ ಭದ್ರಾವತಿಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. 2011ರಲ್ಲಿ ಕಾಗದದ ಕುದುರೆ ಕವನ ಸಂಕಲನ ತಂದಂತಹ ಇವರು 2012ರಲ್ಲಿ ಗ್ರೀನ್ ರೂಮಿನಲ್ಲಿ ಅನ್ನುವಂಥ ಇನ್ನೊಂದು ಕವನ ಸಂಕಲನವನ್ನ ತಂದರು. ನಾನೇನೋ ಕಾಮನ ಸುಳಿಗೆ ಸಿಲುಕಿ ಕಲ್ಲಾದೆ ನಿಜ, ಆದರೆ ನೀನು ಅರಿಷಡ್ವರ್ಗಗಳ ಗೆದ್ದ ಸೀತೆಯ ಬಾಳಿಗೆ ಕಲ್ಲಾಗಿ ಬಿಟ್ಟೆ. ಅಹಲ್ಯೆಯ ಸ್ವಗತವನ್ನ ಹೀಗೆ ಹೇಳುವಂತಹ ದೀಪ್ತಿ ಭದ್ರಾವತಿಯವರು ತಮ್ಮ ಕವನವನ್ನು ವಾಚಿಸಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರ. ಕವನದ ಶೀರ್ಷಿಕೆ ಕುರುಹು. ಇತಿಹಾಸದ ಪುಟ ತಿರುವಿ ಓದುತ್ತಾಳೆ ಮಗಳು, ಇತಿಹಾಸದ ಪುಟ ತಿರುವಿ ಓದುತ್ತಾಳೆ ಮಗಳು, ಅಲೆಕ್ಸಾಂಡರ್ನ ದಂಡಯಾತ್ರೆ, ಹಿಟ್ಲರನ ಸಂಗ್ರಾಮ, ನೆಪೋಲಿಯನ್ನನ ಸಾಹಸ ಗಾಥೆಗಳ. ಅಲ್ಲಿ ಅಲ್ಲಿ ಆ ಕಗ್ಗತ್ತಲ ತಂತಿಯ ನಡುವೆ ಅವಿತ ಜಾಗದಿಂದ ಬಂದೂಕಿನ ಯೋಧನೊಬ್ಬ ವೇದನೆಯಲ್ಲಿ ನೋಡುತ್ತಾನೆ. ಎದುರು ಬೇಲಿಯಲ್ಲಿ ತನ್ನತ್ತಲೇ ಎದೆ ಇಕ್ಕಿರುವ ಅಪರಿಚಿತ ತುಪಾಕಿಯವನ. ಅಕೋ ಇಲ್ಲಿ, ಅಕೋ ಇಲ್ಲಿ ಜಡಿ ಮಳೆಗೆ ಸೋತು ಸುರಿವ ಛಾವಣಿಯ ಸರಿಪಡಿಸಲಾಗದ ಒಂಟಿ ಮುದುಕಿ ಕಣ್ಣಿಗೆ ಎಣ್ಣೆ ಹನುಗಿಸಿ ಖಾಲಿ ರಸ್ತೆಯ ಎಂದಿನಿಂದಲೂ ಕಾಯುತ್ತಲೇ ಇದ್ದಾಳೆ. ಮಗಳು ಮತ್ತಷ್ಟು ಮಗದಷ್ಟು ಓದುತ್ತಾ ಕೇಳುತ್ತಾಳೆ, ಮಗಳು ಮತ್ತಷ್ಟು ಮಗದಷ್ಟು ಓದುತ್ತಾ ಕೇಳುತ್ತಾಳೆ, ಇದ್ದರೆ ನಮ್ಮ ಗಂಗರು ಕದಂಬರು ಕಲ್ಯಾಣದ ಚಾಲುಕ್ಯರು, ನಡೆದವೇ ನಮ್ಮ ಪ್ಲಾಸಿ ಕದನ, ಬಾಬರನ ದಂಡಯಾತ್ರೆ, ನಾಜಿ ಸಂಘರ್ಷಗಳು. ಹೀಗೆ ನೂರೆಂಟು. ನಾನು ಹೌದು ಎನ್ನುತ್ತೇನೆ, ನಾನು ಹೌದು ಎನ್ನುತ್ತೇನೆ. ಮತ್ತೆ ಕುರುಹುಗಳು ಪ್ರಶ್ನಿಸುತ್ತಾಳೆ. ಸ್ಥಾವರ ಶಾಶ್ವತವಲ್ಲ ಮಗಳೇ, ಉತ್ತರಿಸುತ್ತೇನೆ. ಮಾತು ಮುಗಿಯುವ ಮುನ್ನ ಕೇಳುತ್ತಾಳೆ, ಮಾತು ಮುಗಿಯುವ ಮುನ್ನ ಕೇಳುತ್ತಾಳೆ, ಹಾಗಿದ್ದರೆ ಯುದ್ಧಗಳು ಜಂಗಮವೇನಮ್ಮ, ಹಾಗಿದ್ದರೆ ಯುದ್ಧಗಳು ಜಂಗಮವೇನಮ್ಮ. ಕೊರಳು ದಿಗಿಲು ಬೀಳುತ್ತದೆ. ಕನಸುಗಣ್ಣಿನ ಎಳೆಯ ಯೋಧರು ಕಣ್ಮರೆಯಾಗುತ್ತಾರೆ. ಮುದುಕಿ ಜಗದ ದೀಪ ಆರುತ್ತದೆ. ಚರಿತ್ರೆಯ ಪುಟಗಳು ಇನ್ನಷ್ಟು ಭರ್ತಿಯಾಗುತ್ತದೆ. ಧನ್ಯವಾದಗಳು.